ಒಂದು ಕಂಟಿಯಲ್ಲಿ ಒಂದು ನಾಗರ ಹಾವ, ಆರು ನಾಗರ ಹಾವಗಳು ಒಂದು ಮುಂಗಲಿಯನ್ನೇ ಎದುರಿಸಿಕೊಂಡು ನಿಂತಿದ್ದು. ಒಂದು ಮುಂಗಲಿ ಆರು ನಾಗರ ಹಾವು ಅಂದ್ರೆ ಇದು ಬಹಳ ಆಯ್ತು, ಎಷ್ಟು ತ್ರಾಸ ಆಗ್ತದನ್ನುವಂತಹದನ್ನೇ ವಿಚಾರದಾಗ ನಿತ್ತ ದೂರ ಮ್ಯಾಗ ನಿತ್ತ ನೋಡುವಾಗ ದೊಡ್ಡಪ್ಪ ಗೌಡ್ರಂದ್ರ, ಅಪ್ಪವ್ರೇ ಆರು ನಾಗರ ಹಾವ ಒಂದೇ ಮುಂಗಲಿದೆ, ಮತ್ತು ಅದನ್ನ ಕಚ್ಚಿ ಸಾಯಿ ಹೊಡೆದು ಬಿಟ್ರೆ ಪ್ರಾಣಿ ಹಿಂಸೆ ಆದಂಗ ಆಗ್ತದೆ, ಅದಕ್ಕೆ ಒಂದಿಷ್ಟು ಕಲ್ಲು ಒಗೆದು ಓಡಿಸ್ಲೇನು ಅಂದ ಕೂಡಲೇ ಶರಣ ಬಸಪ್ಪನವ್ರು ಅಂತಾರೆ, ಬ್ಯಾಡ್ರಪ್ಪ, ಆರು ಹಾವಲ್ಲ ಅರವತ್ತು ಹಾವು ಬಂದ್ರು ಸಹಿತ ಅಂಜು ಜಾತಿ ಅಲ್ಲಪ್ಪ ಅದು ಮುಂಗಲಿ, ಸುಮ್ಮ ನಿತ್ತು ನೋಡಂದಾಗ ಸುಮ್ಮ ನಿತ್ತು ನೋಡ್ತಾರೆ. ನಿತ್ತ ನೋಡುವಂತ ಸಂದರ್ಭದೊಳಗೆ ನೋಡ್ರಿ, ಒಂದು ಹಾವಿನ ಕಚ್ಚಿ ಒಗಿತದೆ, ಎರಡು ಹಾವಿನ ಕಚ್ಚಿ ಸಾಯಿ ಹೊಡಿತದ, ಮೂರು ಹಾವ, ನಾಲ್ಕು ಹಾವ, ಐದು ಹಾವ, ಆರನೇ ಹಾವ ಕಾಳಿಂಗ ಸರ್ಪ ಇರ್ತದ. ಆರನೇ ಹಾವ ಕಾಳಿಂಗ ಸರ್ಪ ಅದನ್ನು ಕಚ್ಚೋ ತಾಕತ್ತಾಗಲಿಲ್ಲ, ಅದು ಕಚ್ಚಿದ್ರೆ ಮನುಷ್ಯ ಬದುಕಂಗಿಲ್ಲ. ಅವಾಗ ಐದು ಹಾವಿನ ಕಚ್ಚಿ ಕಂಟ್ಯಾಗ ಮುಂಗಲಿ ಓಡ್ತದೆ. ಹಿಂದ ಭಕ್ತರನ್ನ ತಪ್ಪವ್ರೆ ಅಂಜಿ ಓಡಿ ಹೋತ್ ನೋಡು ಮುಂಗಲಿ, ಅಂಜಿ ಓಡಿ ಹೋಗಿಲ್ಲ ಅದು. ಅದಕ್ಕೂ ಹಾವಿನ ಕಚ್ಚಿ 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 ವಿಷ ಏರಿತದೆ. ಆ ವಿಷ ಕಕ್ಕೊಂಬರಕ್ ಒಂದು ಸಂಜೀವಿನಿ ಕಡ್ಡಿ ತಿನ್ನಾಕ ಹೋಗ್ಯದೆ, ಮತ್ತ ಬರ್ತೈತ್ ನೋಡು ಅಂದ ಕೂಡಲೇ ಹತ್ತು ನಿಮಿಷನ್ಯಾಗ ಸಂಜೀವಿನಿ ಕಡ್ಡಿ ತಿಂದು ಬಂದ ಆ ಕಾಳಿಂಗ ಸರ್ಪನು ಕಚ್ಚಿ ಸಾಯಿ ಹೊಡಿತದೆ. ಅವಾಗೆಲ್ಲರೂ ಅಂದ್ರ ಯಪ್ಪ ಎಂತ ಶಕ್ತಿ, ಆರು ಹಾವಿನ ಆರು ಹಾವಿನ ಪ್ರಾಣ ತೆಗಿತಲ್ಲ ಇದು ಎಂತ ಶಕ್ತಿ ಅಂದ ಕೂಡಲೇ ಶರಣ ಬಸಪ್ಪ ಅಂತಾನೆ, ಏ ಹುಚ್ಚ್ರೆ, ಆರು ಹಾವಿನ ತಗೊಂಡು ಏನ್ ಮಾಡ್ತೀರಿ? ನಿಮ್ಮೊಳಗು ಆರು ಹಾವದವ, ನಮ್ಮೊಳಗು ಆರು ಹಾವದವೆ, ನಿಮ್ಮೊಳಗು ಒಂದು ಮುಂಗುಲದ, ನನ್ನೊಳಗು ಒಂದು ಮುಂಗುಲದೆ. ಯಾವ ರೀ ಅಪ್ಪ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಆರು ಹಾವಗಳು ಜೀವಾತ್ಮ ಎಂಬ ಮುಂಗುಲಿಯನ್ನು ತಿಂದು ದೌಡು ಸಾಯಿ ಹೊಡಿಬೇಕಂತಾವ, ದೌಡು ಸಾಯಿ ಹೊಡಿಬೇಕಂತಾವ. ಆರು ಹಾವಿಗೆ ಈ ಮುಂಗುಲಿ ಕಚ್ಚುವಾಗ ಸಂಜೀವಿನಿ ಕಡ್ಡಿ ಅದು ತಪ್ಪಲಾದ್ರೆ ಮಸರಕಲ್ಲ ಗ್ರಾಮದ ಭಕ್ತರಿಗೆ ಆರು ಹಾವ ನಿಮ್ಮ ಜೀವನವನ್ನು ಹೊಡಿಬೇಕು, ಜೀವಾತ್ಮವನ್ನು ಸಾಯಿ ಹೊಡಿಬೇಕಂತ ಸಂದರ್ಭದೊಳಗೆ ನೀವೇನ್ ಮಾಡ್ಬೇಕು? ಮರಡಿ ಮಲ್ಲಿಕಾರ್ಜುನನ್ನ ನೆನೆಸಿಬಿಟ್ರೆ ಆರು ಹಾವು ಓಡಿ ಹೋಗ್ತಾವ, ನೂರು ವರ್ಷ ಆಯುಷ್ಯ ಆಗ್ತದೆ. ಮರಡಿ ಮಲ್ಲಿಕಾರ್ಜುನನೇ ಸಂಜೀವಿನಿ ಕಡ್ಡಿ ನಿಮಗ್. ಸಂಜೀವಿನಿ ಕಡ್ಡಿ ಅಂದ್ರೆ ನೀರಿನ ಎದುರು ಹರಿತೈತೆ, ಅವ ಮಹಾತ್ಮರಿಗೆ ಗೊತ್ತಾಕದ. ನೀರ್ ಹಿಂಗ್ ಹರಿದ್ರೆ ಹಿಂಗ್ ಎದುರು ಹೊಕ್ಕಿರ್ತದ ಸಂಜೀವಿನಿ ಕಡ್ಡಿ. ನೋಡ್ಬೇಕಲ್ಲಿರ್ತಕ್ಕಂಥ ಅಷ್ಟ ಆಗುದ್ರಾಗ ಒಬ್ಬ ಜಂಗಮ ಮೂರ್ತಿ ಬರ್ತಾನ. ಅಪ್ಪವ್ರಿ ನನ್ನ ಮಗಳು ಮದುವೆ ಐತಿ, ಒಂದಿಷ್ಟು ಸಾಲಿದ್ರು ಕೂಡ ಅಂದಾಗ ಸಾಲ ನಾ ಎಲ್ಲಿ ಕೇಳಂಗಿಲ್ಲಪ್ಪ, ಸಾಲ ಈಗೊಮ್ಮೆ ನಾ ತೆಗೆದದ್ದು ಶಿವ ಕೊಟ್ಟಾನ, ಸಾಲ ಎಲ್ಲಿ ಇಸ್ಕೊಳಂಗಿಲ್ಲ, ನಿನಗೆ ಬೇಕಾದ್ರೆ ಅಲ್ಲಿ ಹೋಗೋಣ ಬಾ ಅಂತ ತಿಳ್ಕೊಂಡು ಅವ ಸ್ವಾಮಿ ಏನ್ ಮಾಡ್ಯಾನ ಜಂಗಮೂರ್ತಿ ರೀ, ಸಾವ್ಕಾರ ಮನೆ ಕರ್ಕೊಂಡು ಹೋಗ್ಕಣ ತವ್ರು ಮಾಡಿದ್ರಿ, ಸುಡುಗಾಡಕ್ ಕರ್ಕೊಂಡು ಹೊಂಟ್ರಿ ಇವನು ಸುಡುಗಾಡಕ. ಅದಕ್ಕೆ ನೋಡ್ರಿ, ಗಂಡಗ ಹೆಂಡತಿ ಅಂದತ್ ಎಲ್ಲರೂ ಪ್ರಯಾಗ ಕುಂಭಮೇಳ ಕಾಶಿ ಕ್ಷೇತ್ರ ಬಾರ ಜ್ಯೋತಿಲಿ ಕರ್ಕೊಂಡು ಹೋಗ್ಕ, ನೀ ಒಂದು ದಿವ್ಸ ಕರ್ಕೊಂಡು ಹೋಗಲಿಲ್ಲ, ಬಾ ನಾನು ಕರ್ಕೊಂಡು ಹೋಗ್ತೀನಿ. ಇವನು ಕರ್ಕೊಂಡು ಎಲ್ಲಿ ಹೊಂಟಂಡ್ರಿ, ಸುಡುಗಾಡ್ದಾಗ ಗದ್ದಿಗಿರ್ತಾವ್ರಿ, ಅದನ್ನ ಸುತ್ತ ಹಾಕಕತ್ತಿಂದ. ಏನ್ರಿ ಏನ್ ಹುಚ್ಚದ್ರಿ ನೀವು, ದೇವಸ್ಥಾನ ಕರ್ಕೊಂಡು ಹೋಗಂದ್ರ ಸುಡುಗಾಡ ಕರ್ಕೊಂಬಂದ್ರೆ, ಏ ಹುಚ್ಚಿ, ಇದನ್ನ ನೋಡಾಕ ಜನ ಸಾಯ್ತಾರಂತ ಅನ್ನತ್ತ. ಅಂದ್ರೆ ಇದನ್ನ ಇದು ಬಹಳ ಮುಖ್ಯದ. ಸುಡುಗಾಡ ದಿನಂಪ್ರತಿ ಒಂದ್ಸಲ ರೌಂಡ್ ಆಯ್ತಂದ್ರೆ ಈ ಮನುಷ್ಯನ ಅಹಂಕಾರ ಕಡಿಮೆ ಆಗ್ತದೆ. ಸ್ಮಶಾನ ಒಂದು ದಿವಸ ದಿನಕ್ಕೊಮ್ಮೆ ನೋಡ್ಬೇಕದ, ಇದಕ್ಕೆ ಅಹಂಕಾರ ಕಡಿಮೆ ಆಗ್ತದೆ. ಯಾಕೆ ಇದಕ್ಕೆ ಏನಾಗ್ತದಂದ್ರೆ, ಇದು ಹೆಂಗಿದ್ದು ಸಾವು ಬರದ ಬಾರದು ಬಪ್ಪದು ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಯಮ ನೋಡ್ರಿ, ಮೊಸರು ಕಲ್ಲಂತ ಊರಿಗೆ ಇಪ್ಪತ್ತೈದು ಮಂದಿ ಒಯ್ಬೇಕಂತ ಬಂದ ಹತ್ರ ಇಪ್ಪತ್ತೈದು ಮಂದಿ ಬರ್ಕೊಂಡು ಬಂದಿದ್ದ ಶಿವ ಲಿಸ್ಟ್ ಕಳಿಸಿದ್ದ. ಬ್ರಹ್ಮ ಹುಟ್ಸವ, ವಿಷ್ಣು ಹನೆ, ವಿಷ್ಣು ಶ್ರೀಮಂತಿಕೆ ಬಡತನ ಕೊಡವ, ಪರಮಾತ್ಮ ಮುಕ್ತಿ ಅಥವಾ ಅಮುಕ್ತಿ ನರಕ ಪಾಪ ಕೊಡವ, ಶೆಟ್ಟಿಗೆ ಹಣೆ ಬರೋ ಬರೆಯಾಕ ಇಪ್ಪತ್ತೈದು ಮಂದಿ ಲಿಸ್ಟ್ ಕೊಟ್ಲತ್. ನಿಮ್ದು ಹೆಂಗೀಗ ಬಡವರಿಗೆ ಬಗ್ಗರಿಗೆ ಸರ್ಕಾರಿ ಹಣ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಸರ್ಕಾರ ಹೆಂಗ ರೂಲ್ಸ್ ಅದ, ಹಂಗ ದೇವತೆಗಳು ರೂಲ್ಸ್ ಅದ. ಎಷ್ಟು ವರ್ಷ ಇವ ಬದುಕಬೇಕು, ಏನು ಕೆಲಸ ಮಾಡಬೇಕು, ಎಲ್ಲಿ ಸಾಯ್ಬೇಕು, ಇವನು ಎಲ್ಲಿ ಹೋದ ಹುಗಿಬೇಕು, ಬರ್ದ ಕಳಿಸ್ಬಿಟ್ಟಿರ್ತಾಳೆ. ಇಪ್ಪತ್ತೈದು ಮಂದಿ ಲಿಸ್ಟ್ ತಗೊಂಬಂದತ್ರಿ. ಅವಾಗ ಬಂದು ಸಾವ್ಕಾರ ಸಾವ್ಕಾರ ನಿಂದು ಮರಣ ಬಂದೈತಪ್ಪ, ಶೆಟ್ಟಿಗೆ ಕಳಿಸ್ಯಾಳ, ನಿನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲ ಇವನ ನಾ ಏನೋ ಮನೆ ಕಟ್ಟಬೇಕು, ಮಕ್ಕಳು ಲಗ್ನ ಮಾಡ್ಬೇಕು, ನನ್ ದೊಡ್ಡ ಕೆಲಸ ಐತಿ, ಇವ ಬಂದಲ್ಲಪ್ಪ. ಆಯ್ತಪ್ಪ ಒಯ್ಯಾಕತ್ತ, ನಾ ಒಂದಿಟ್ಟು ಒಂದು ಕಪ್ ಹಾಲು ಕುಡಿಸ್ತೀನಿ, ನಿನಗೆ ಹಾಲು ಕುಡಿಸ್ಕೊಂಡು ಕರ್ಕೊಂಡು ಹೋಗಕತ್ ನಂದ. ಅವ ಯಮ ಅನ್ನತ್ರಿ ಅತಿಥಿ ಸತ್ಕಾರ ಯಾರೂ ಮಾಡೇ ಇಲ್ಲ ನಮಗ್, ಅಂಜು ಓಡ್ ಹೋಗ್ಯಾರ. ಇವ ಅಗದಿ ಧೈರ್ಯದಿಂದ ಹಾಲು ತರ್ತಾನಂದ್ರೆ ಈ ಮನುಷ್ಯ ಏನ್ ಮಾಡ್ಯಾನ್ರಿ, ಒಳಗ್ ಹೋಗಿ ಹಾಲು ಹಾಕೊಂಡು ಕಾಸ್ಕೊಂಡು ಅದ್ರಾಗ ಒಂದ್ ನಿದ್ದೆ ಗುಳಿಗೆ ಹಾಕೊಂಡ್ ಬಂದಾನ್ರಿ. ಯಾರಿಗೆ? ಆ ಯಮನಿಗೆ ಕುಡ್ಸಾಕ. ನಿದ್ದೆ ಗುಳಿಗೆ ಒಂದು ಚರಿಗ್ ಹಾಲ್ರಿ, ಚರಿಗ್ ಹಾಲ್ ಅವ ಕುಡ್ದ, ಯಮ ಕುಡ್ದ ನಿದ್ದೆ ಬತ್ರಪ್ಪ, ಅದು ಅರ್ಧ ತಾಸು ಮಕ್ಕೋತ್. ಇದು ಇಪ್ಪತ್ತೈದನೇ ಲಿಸ್ಟ್ನಾಗ ಮೊದಲನೇ ಹೆಸರು ಇತ್ತಲ್ರಿ. ಕಂಪ್ಯೂಟರ್ ಹತ್ರ ಹೋಗಿ ಅವ ಏನ್ ಮಾಡ್ಯಾನ, ತಳಗಿದ್ದ ಹೆಸರು ಮ್ಯಾಲಿದ್ದ ಹೆಸರು ತಳಗ್ ಬರ್ಕೊಂಡ್ ಬಂದ, ಅದು ಲಾಸ್ಟಿಗೆ ಹೋಗ್ಬೇಕು. ಅವಾಗ ಅದು ಯಮ ನಿದ್ದೆ ಎಚ್ಚರಾಗಿ ಎದ್ದು ಕೂತು, ಯಪ್ಪ ಇಂಥ ಅತಿಥಿ ಸತ್ಕಾರ ಯಾರೂ ಮಾಡಿದಿಲ್ಲಪ್ಪ, ನೀ ಮಾಡಿಯಲ್ಲ, ಈಗ ಮೊದಲೇನ್ ನಿನ್ನ ಹೆಸರಿತ್ತಲ್ಲ ಮ್ಯಾಲಿಂದ ಬಿಡ್ತೀನಿ, ಬಡ್ಡ್ಯಾಗಿಂದ ಒಯ್ತೀನಿ ಅನ್ನತ್ತ. ನೋಡ್ರಿ ಎಲ್ಲಿ ಪಾಳೆ ಬಂದ ಬಿಡ್ತದ, ನಾವ್ ಎಲ್ಲಿದ್ರು ನಮ್ಮದು ಬಿಡುದ ಇಲ್ಲದ, ಹೌದಲ್ಲ. ಅವಾಗ ಅಲ್ಲಿರ್ತಕ್ಕಂಥ ಹಾವು ಬಂದಿತ್ತಲ್ರಿ, ಶರಣ ಬಸಪ್ಪ ಹೇಳ್ತಾನೆ, ನಿನಗೆ ರೊಕ್ಕ ಬೇಕಾದ್ರ ಆ ಹಾವಿನ ಹುಡುಕೋಪ್ಪ, ರೊಕ್ಕ ಸಿಗ್ತದ. ಏಪ ಇದೇನ್ರಿ ಶರಣ, ಎಲ್ಲರೂ ಬಡ್ಡಿ ಹಂಗ ಸಾಲ ತೆಗೆದು ಲಗ್ನ ಮಾಡ್ತೀನಿ ಸಾಯಿ ಹೊಡಿಬೇಕಂತ ಮಾಡಿರೇನು? ಹಂಗಲ್ಲಪ್ಪ, ನೀನು ಉದ್ಧಾರ ಮಾಡ್ತದೆ. ನೀನು ಉದ್ಧಾರ ಮಾಡ್ತದೆ ಅಂದಾಗ ಹಾವ ಮತ್ ನೋಡಿ, ಹಾವಿನ ಡೊಂಕು ಹುತ್ತಕ್ಕೆ ಸಸಿನ, ನದಿಯ ಡೊಂಕು ಸಮುದ್ರಕ್ಕೆ ಸಸಿನ, ಕೂಡಲ ಸಂಗಮ ಶರಣರ ಅಂಕು ಡೊಂಕು ಲಿಂಗಕ್ಕೆ ಸಸಿನ. ಅದು ಹೊರಗಿದ್ದಾಗ ಡೊಂಕು ಹರಿತಿರ್ತದೆ ಹೊಕ್ಕದಲ್ಲಿ, ಆದ್ರ ಅಲ್ಲಿ ಒಳಗೆ ಹೋದಾಗ ಸೀದಾ ಹೊಕ್ಕದಲ್ರಿ. ಸೀದಾ ಹೋಗಿ ಇಟ್ಟ ಬಾಲ್ ಉಳ್ದತ್ರಿ. ಈಗ ಹಿಡ್ಕೋ ಯಪ್ಪ, ಒಳ್ಳೆ ಬಂದ್ರೆ ಹೆಂಗ ಒಳಗ್ ಹೋಗೈತಿ ಹಿಡ್ಕೋ ನೋಡಿ, ಅದು ಇಷ್ಟ ಉಳ್ದಿತ್ತತ್ರಿ. ಇಷ್ಟ ಉಳ್ದಿತ್ತು ಹೋಗಿ ಹಿಂದ್ ಹೋಗ್ಯವ ಬಾಲ ಹಿಡ್ಕೊಂಡ, ಬಾಲ ಕಟ್ಟತ್ತು ಮುರಿತ್ರಿ. ಎಟ್ಟ ಮುರಿದತ್ತು ಅಟ್ಟ ಬಂಗಾರ ಆಗಿ ಹೋಗಿಬಿಟ್ಟಿತ್ತತ್ತ, ಅಟ್ಟ ಬಂಗಾರ ಆಗಿ ಹೋಗಿತ್ತತ್ತ. ಮತ್ತ ನೀವ್ ಎಲ್ಲರೂ ಹಾವಿನ ಹಿಡ್ಕೊಂಡ್ ಕೂತಿರೋ ಮತ್ತ ಅದು ಶರಣರ ವಾಕ್ಯ. ಇವ ಏನ್ ಅನ್ಬೇಕ್ರಿ, ಬಾಲ ಬಂಗಾರ ಐತಲ್ರಿ, ಶರಣರ ಒಟ್ಟು ಹೊರಗ್ ತೆಗಿರಿ, ಇನ್ನೊಟ್ಟು ಹಿಡ್ಕೋತೀರ ಅಂದ. ಹೋತದು ಸಮಯ. ಈಗ ಎಂಟು ದಿವಸ, ನಾಳೆಗೆ ಒಂಬತ್ತು, ಮತ್ತ ನಾಡ್ದ ಸಿಗ್ತದೆ, ಸಿಗುದಿಲ್ಲ. ಮೊಸರಕಲ್ಲ ಗ್ರಾಮದವ್ರು ಇದನ್ನ ಉದ್ದ ಹೇಳುವಂತ ಉದ್ದೇಶ ಏನಂದ್ರೆ, ನೀವು ಮನೆ ಬಿಟ್ಟು ನಾಳೆ ಒಂದಿನ ಬಂದ್ರಪ್ಪ ಅಂದ್ರೆ ನಿಮ್ಮ ಬಾಲ ಬಂಗಾರ ಬೇಡ, ಹಾವಿನ ಬಾಲ ಬಂಗಾರ ಬೇಡ. ಶರಣಬಸಪ್ಪನ ಪುರಾಣ ನಾಳೆ ಒಂದು ದಿವಸ ಕೇಳಿ ನಿಮ್ಮ ಬಾಳ ಬಂಗಾರ ಮಾಡಿಕೊಡುತ್ತಾ ಅಂದ್ರೆ ನಿಮ್ಮ ಬಾಳ ಬಂಗಾರ ಮಾಡಿಕೊಡು. ಬಾಲ ಬಂಗಾರ ತಗೊಂಡು ಏನು ಮಾಡ್ತಾರೆ? ಬಾಳ ಬಂಗಾರ, ಬಾಳ ಬಂಗಾರ ಮಾಡ್ಕೊಳ್ಳೋ ಸಂಬಂಧ ಇಷ್ಟೆಲ್ಲ ನೋಡ್ಬೇಕು. ಮುಂದೆ ಶರಣರು ದೇಶ ಸಂಚಾರ ಹಳ್ಳಿಗೆ ಏಕರಾತ್ರಿ ಯಾರು ಕರೀತಾರೆ ಎಲ್ಲರ ಮನೆಗೆ ಪಾದ ಹಾಕವ್ರಿ. ಎಲ್ಲಿ ಕರ್ಕೊಂಡು ಯಾರು ಕರೆದವ್ರ ಮನೆಗೆ ಹೋಗ್ತಿದ್ರು? ಚಪ್ಪರ ಮನೆ, ಉಪ್ಪರಿಗೆ ಮನೆ. ಅವಾಗ ಎಮ್ಮಿ, ಎತ್ತ, ಆಕಳ ಎಂತೆಂಥವ್ರ ಮನೆ ಸ್ನಾನ ಮಾಡ್ತಿದ್ರಿ. ಈಗೆಲ್ಲ ಗ್ರಾನೈಟ್ ಕಲ್ಲು ಅದ ಇವ. ಗ್ರಾನೈಟ್ ಕಲ್ಲು ಆಗಿನ ಸಗಣಿ ಮನಿ ಬರೇ ಸಾರ್ಸೋದು. ಇಲ್ಲನು ಬೀಳ್ತಿತ್ತು, ಜನತ್ಯಾಗಿಂದ ತಾಟ್ನಾಗ ಇಲ್ಲನು ಬೀಳ್ತಿತ್ತು. ಅಪ್ಪವ್ರು ಅಂತಲ್ಲೇ ಸರಿಸಿ ಊಟ ಮಾಡ್ತಿದ್ರು. ಜಳಕ ಮಾಡಾಗ ಮೈ ಎಲ್ಲ ಮಸಿಗೆ ಹತ್ತಿತ್ತು, ಅದು ಮನಿ ಎಲ್ಲ ಕರ್ರಗಾಗಿ ಬಿಡ್ತಿತ್ತು ನೋಡು. ಈಗ ಕರ್ರಗಾಗಂಗಿಲ್ರಿ. ಕೋಟಿಗಟ್ಲೆ ಮನಿ ಕಟ್ಟಿಸ್ತಾರ್ರಿ, ತಗಡ್ನ್ಯಾಗ ಅಡಿಗೆ ಮಾಡ್ತಾರ, ಒಳಗೆ ತಂದು ಊಟ ಮಾಡ್ತಾರ. ಹೊಲಸಾಗ್ಬಾರ್ದಲ್ರಿ. ಬಿಜಾಪುರದಾಗಪ್ಪ ಯವ್ವ ಅವನು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ಸ್ಯಾನ. ಮೊನ್ನೆ ಹೋಗಿದ್ದೇವ್ರಿ ನೋಡ್ರಿ, ಬಚ್ಚಲಕ್ಕ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾನ. ಬಚ್ಚಲಕ್ಕೆ ಹನ್ನೆರಡು ಯಪ್ಪ, ಬಡರು ಒಂದ ನಾಲ್ಕು ಮನಿ ಹಾಕಿದ್ದಲ್ಲ ಅಂತಂದೆ. ಮೊನ್ನೆ ಬಚ್ಚಲ್ದಾಗ ಜಳಕ ಮಾಡಕ್ ಹೋಗಿ ಕಾಲ್ ಜಾರಿ ಬಿದ್ದು ಸೊಂಟ ಮುರ್ಕೊಂಡನ್ರಿ. ಸೊಂಟ ರಿಪೇರಿಗೆ ಇಪ್ಪತ್ನಾಲ್ಕು ಲಕ್ಷ ಹೋಗ್ಯಾವ ನೋಡಿ. ಬಚ್ಚಲಕ್ಕೆ ಹನ್ನೆರಡು, ಸೊಂಟ ರಿಪೇರಿಗೆ ಹನ್ನೆರಡು, ಇಪ್ಪತ್ನಾಲ್ಕು ಲಕ್ಷ ಹೋಗ್ಯಾವು. ಇನ್ನು ದವಾಖಾನೆಗೆ ಬಿದ್ದಾನ. ಅಂದ್ರೆ ಮನುಷ್ಯನಿಗೆ ಇವತ್ತೆಲ್ಲ ರೊಕ್ಕ ಹೆಚ್ಚಾಗ್ಯದ, ಶ್ರೀಮಂತಿಗೆ ಹೆಚ್ಚಾಗ್ಯದ, ಸಂಸ್ಕಾರ ಕಡಿಮೆ ಆಗ್ಯದ.
ಅವಾಗ ಅಲ್ಲಿರ್ತಕ್ಕಂಥ ಮಹಾನುಭಾವ ಶರಣ ಬಸಪ್ಪ ಹೋಗಾಗ ದಾರಿಯಿಂದ ಬರುವ ಹೊತ್ನ್ಯಾಗ ಒಂದು ಇಸ್ಲಾಂ ಧರ್ಮದವ್ರ ಹೊಲ, ಹೊಲದಾಗ ಒಂದು ಹುಣಸಿ ಬಿಡಾರ, ದೊಡ್ಡ ಮರ ಆಗಿನ ಕಾಲಕ್ಕೆ. ಆಗಿನ ಕಾಲಕ್ಕೆ ಮರಗಳು ಬಹಳ ಇದ್ದು ತಾಯಂದ್ರಿಗೆಲ್ಲ ಮರ ಕಡಿದು ಮರ ಕಡಿದು, ಮರ ಇದ್ದರೆ ಮಳೆ, ಮಳೆ ಇದ್ದರೆ ಕೃಷಿ, ಕೃಷಿ ಇದ್ದರೆ ರೈತ, ರೈತ ಇದ್ದರೆ ನೌಕರಿಯವರು ಊಟ, ಇಲ್ಲ ಅಂದ್ರೆ ಏನೂ ಸಿಗಂಗೆ ಇಲ್ಲ. ಮರ ಬೆಳೆಸ್ಬೇಕು. ಯಾವ ಇನ್ನು ಕೆಲವು ದಿವಸದ ಮೇಲೆ ಈಗೇನು ಗ್ಯಾಸ್ ಬಂದವಲ್ಲ ಅಡಿಗೆ ಮಾಡಕ್, ಈ ಗಿಡಗಳು ಹೋಗಿ ಬಿಟ್ರೆ ದುಬ್ಬಕ್ಕೊಂದೊಂದು ಗ್ಯಾಸ್ ಕಟ್ಕೊಂಡು ಅಡ್ಡಾಡ್ಬೇಕಾಗತ್ ನಾವು ಹವಾ ಆಡಕ್, ಅಂತ ಕಾಲು ಬರ್ತೈತ. ಅದು ಬರೋದ್ರಾಗ ನಾವು ನೀವೆಲ್ಲ ಕಡೆಕ್ ಹಾಕಿ ಬಿಡ್ರಿ. ನೋಡ್ಬೇಕಲ್ಲಿ ಇರ್ತಕ್ಕಂಥ ಎಲ್ಲಿ ನೀರು ಕಾಂತ ಅಪ್ಪವ್ರು ಸ್ನಾನ ಮಾಡವ್ರಿ, ಯಾವತ್ತು ರುದ್ರಾಕ್ಷಿ ಸರ, ಯಾವತ್ತು ವಿಭೂತಿ, ಮಣದಲ್ಲಿ ಮಂತ್ರ, ಇದು ಕಾಯಂ ಇರ್ತಿತ್ತು ಅವ್ರ ಹತ್ರ. ಯಾರು ಎಲ್ಲವನ್ನ ಕಸ್ಕೊಂಡ್ರಲ್ರಿ, ಅಣ್ಣತಂಬ್ರು ಹೊಲ ಕಸ್ಕೊಂಡು ಮನೆ ಕಳ್ಸ್ಕೊಂಡು. ಅವಾಗ ಕಡ್ಕೊಳ್ ಮಡಿವಾಳಪ್ಪ ಬಂದ ಅವಾಗ ಒಂದು ಪದ್ಯ ಹಾಡಿದ, ದನವ ಗಳಿಸಬೇಕೆಂತಾದ್ದು ಈ ಜನರಿಗೆ ತಿಳಿಯದಂತಾದ್ದು. ನೋಡಿ, ಅಜ ಹರ ಹರಿ ಮುನಿಗಳು ಹೌದು ಹೌದು ಅನ್ನುವಂಥದ್ದು, ಅಂತ ದನ ಗಳಿಸ್ಬೇಕನ್ನುವಂತ ಮಡಿವಾಳಪ್ಪನವ್ರನ್ನ ತಿಳ್ಕೊಂಡು ಯಾವ ಸಂಪತ್ತನ್ನು ಮನ್ಯಾಗ ಇಟ್ಕೋತಿದ್ದಿಲ್ಲ ಅವ್ರು ಶರಣ ಬಸಪ್ಪನವ್ರು. ಯಾರ ರೊಕ್ಕ ಕೊಟ್ರ, ಏ ದೊಡ್ಡಪ್ಪ ಕೂಡ ದಾಸೋಗ ಮಾಡಪ್ಪ, ರೊಕ್ಕನ ಮುಡ್ತಿದ್ಲಂತ ಅಪ್ಪವ್ರು. ಶರಣ ಬಸಪ್ಪನವ್ರು ರೊಕ್ಕನ ಮುಡ್ತಿಲ್ಲ ಆ ಕಡೆಯಪ್ಪ, ಅವು ಚೋಳಿದ್ದಂಗೆ ಹತ್ತಿದ್ರತ್ತ ಅವ್ರು, ಕಡಿತಾವಪ್ಪ ಅಂತಿದ್ರತ್ತ. ನೋಡ್ಬೇಕಲ್ಲಿ ಇರ್ತಕ್ಕಂಥ ಸ್ನಾನ ಮಾಡಿ ಇಸ್ಲಾಂ ಧರ್ಮದವನು ಹೊಲದಾಗ ಹುಣಸೆ ಗಿಡದ ಬಡ್ಡ್ಯಾಗ ಪೂಜೆ ಕೂತಿದ್ರು. ಮುಸಲ್ಮಾನರವ್ರು ಬಂದ, ಅಪ್ಪ ಶರಣ ಬಸಪ್ಪ ಬಂದನ, ಕರಿಲಾರ್ದ ಬಂದನ ತಿಳ್ಕೊಂಡು ನಮಸ್ಕಾರ ಮಾಡಿ, ಅಪ್ಪ ಅವರೇ ನನ್ನೊಂದು ಸಮಸ್ಯೆ ಐತಿ ಬಗೆಹರಿಸ್ಬೇಕ್ರಿಯಪ್ಪ. ಏನಾಗ್ಯದಪ್ಪ? ಒಂದು ಮಗಳು ಹುಟ್ಟಿ ಹನ್ನೆ ಹದಿನೆಂಟು ವರ್ಷ ಆಗೈತಿ, ದೆವ್ ಗಂಟು ಬಿದ್ದೈತೆ ಆಕಿ, ಒಟ್ಟ ಆಕಿನ ಎಲ್ಲಿ ಬಿಡವಲ್, ಉಣ್ಣಾಕ ಬಿಡೋಲ್ದು, ಉಡಾಕ ಬಿಡೋಲ್ದು, ಹೊರಗೆ ಹೋಗಾಕ ಬಿಡೋಲ್ದು, ಏನೂ ಆಗವಲ್ದಂದ ಸಂದರ್ಭದೊಳಗೆ ಆಯ್ತಪ್ಪ ನಿನ್ನ ಮಗಳು ಕರ್ಕೊಂಬ ಅಂದ್ರ ಮನೆಗೆ ಹೋಗಿ ಎತ್ತಿನ ಗಾಡ್ಯಾಗ ಹೇರ್ಕೊಂಬಂದಂಡಿ, ಬರೇ ತೊಗಲ ಜೀವ ಅಟ್ಟೈತಿ, ಎಲ್ಲ ಮೋಸ ಖಾಲಿ ಆಗಿಬಿಟ್ಟಿತ್ತು. ಅವಾಗ ಶರಣ ಬಸಪ್ಪನವ್ರು ಅಂತಾರೆ, ಏನಮ್ಮ ನಾನೊಂದು ವಸ್ತು ಕೊಡ್ತೀನಿ, ನಿನಗೆ ಕೊಳ್ಳಾಕ ಕಟ್ಕೋತಿ ಏನು? ಆಯ್ತಪ್ಪ ಅಂತಾಳೆ. ನೀ ಏನ ಕೊಟ್ರು ನಾ ಕಟ್ಕೋತೀನಿ ಅಂದ್ರೆ ಏನಿಲ್ಲವ, ಎನ್ನ ಗುರು ನೂರ ಎಂಟು ರುದ್ರಾಕ್ಷಿ ಸರ ಕೊಟ್ಟಾನ, ಅದ್ರಾಗ ಒಂದು ಪಂಚಮುಖಿ ರುದ್ರಾಕ್ಷಿ ಅದ, ಇದಕ್ಕೆ ದಾರಿಲ್ಲ, ನೀ ಮನಿಗೆ ಹೋಗಿ ದಾರ ಪೂರ್ಣಿಸ್ಕೊಂಡು ಇದನ್ನ ಕೊಳ್ಳಾಕ ಕಟ್ಕೊಂಡಂದ್ರ ಆ ರಾಕ್ಷಸ ಎಲ್ಲೈತೆ ಅನ್ನೋದು ನನ್ನ ಹತ್ರ ಬರ್ತದ, ನೀನು ಉದ್ಧಾರಕ್ಕಿ ಅದು ಉದ್ಧಾರಕ್ಕದಂದ ಕೂಡಲೇ ಆಯ್ತ್ರಪ್ಪ ಅಂತ ತಿಳ್ಕೊಂಡು ತಗೊಂಡು ಮನೆಗೆ ಹೋದಡಿ. ಅವರು ಪಾತಿಮ ಎಲ್ಲಿ ಹೋಗಿದ್ರ ಅಪ್ಪ ಮಗಳು? ಶರಣ ಬಸಪ್ಪನವ್ರ ಅಪ್ಪ ಅವ್ರು ಬಂದಾರ ನಮ್ಮ ಹೊಲಕ್ಕೆ. ಈ ದೇಹದಲ್ಲಿ ದೆವ್ವ ಹೊಕ್ಕದ ಸುದ್ದಿ ಹೇಳಿದ ಅಪ್ಪ ಒಂದು ರುದ್ರಾಕ್ಷಿ ಕೊಟ್ಟಾನ, ಇದನ್ನು ದಾರ ಪೋಣಿಸಿ ಕಟ್ಕೋ ಅಂದ ನನ್ನ ಕೂಡಲೇ, ಏಯ್ ನಾವು ಮುಸಲ್ಮಾನರು, ನಮ್ಮ ಧರ್ಮದೊಳಗೆ ಅದನ್ನು ಸ್ವೀಕಾರ ಮಾಡೋದಿಲ್ಲ, ಅದನ್ನ ಹೋದ ತಿಪ್ಪ್ಯಾಗ ಹೋಗೋದು ಬಾ ಅಂದಾಳ. ಅದನ್ನ ಹೋದ ತಿಪ್ಪ್ಯಾಗ ಹೋಗೋದು ಬಾ ಅಂದಾಗ ಮಗಳು ಭಾಳ ಜಾಣ ಇದ್ದಳ್ರಿ, ತಿಪ್ಪ್ಯಾಗ ಮುಚ್ಚಿದಂಗ ಮಾಡಿ ಅದನ್ನ ಅರ್ಬ್ಯಾಗ ಹಿಂಗ ಮುಚ್ಕೊಂಡು ತಂದು ಮಾಡ್ನ್ಯಾಗ ಇಡ್ತಾಳೆ ರುದ್ರಾಕ್ಷಿ, ಪಂಚಮುಖದ ರುದ್ರಾಕ್ಷಿ. ಭದ್ರಾಕ್ಷಿ ಬೇರೆ, ರುದ್ರಾಕ್ಷಿ ಬೇರೆ.
ಅವಾಗ ನೋಡಿ ಒಳಗಿಂದ ಹೊರಗೆ ಬತ್ರ ದೆವ್ವ ಒಳಗೆ ಒಳಗಾಕಿ ನೋಡಿ. ಈಗೆಲ್ಲ ಮನ್ಯಾಗ ಎಲ್ಲ ಒಗಿ ಹೋದವು, ಮಿಕ್ಸರ್ ಅದಾವ ಹೊರಗೆ. ಆಗಿನ ಕಾಲಕ್ಕೆ ಹಳ್ಳಕ್ಕರ ಬಟ್ಟೆ ತೊಳ್ಯಾಕರ ಹಿಂಗೆಲ್ಲ ಹೋಗ್ಬೇಕಲ್ಲ, ಹಿಂಗೆಲ್ಲ ಹೋಗ್ಬೇಕಲ್ಲ, ಹೌದು ಹೊರಗೆ ಹೋಗ್ಬೇಕು. ಈಗೆಲ್ಲ ಅದಾವ. ಅದಕ್ಕೆ ನೋಡ್ರವ, ಅದಕ್ಕೆ ಈಗೆಲ್ಲ ಮುಂದಿನ ದಿನಮಾನದೊಳಗೆ ಪ್ರತಿಯೊಂದು ಮನಿ ಒಳಗೆ ನೀವೆಲ್ಲ ಏನ್ ಮಾಡ್ಬೇಕು ಅದಕ್ಕೆ ಬರೀತಾನ ನೋಡ್ರಿ. ಶಾಲೆಗೊಂದು ಗ್ರಂಥಾಲಯ, ಊರಿಗೊಂದು ದೇವಾಲಯ, ಮನೆಗೊಂದು ಶೌಚಾಲಯ, ಹೀಗಿದ್ರೆ ಈ ಮೊಸರು ಕಲ್ಲ ಮಂತ್ರಾಲಯವಾಗುತ್ತದೆ, ಮಂತ್ರಾಲಯವಾಗುತ್ತದೆ. ಸ್ವಚ್ಛಲ್ಲದ ಅಲ್ಲ ದೇವ್. ನಾ ಬರಾಕತ್ತಿದ್ದೆವು ಅಗಳೆ, ಒಂದು ಹುಡುಗ ಕೂತು ಬಿಡೋದು ರೋಡಿಗೆ, ಹಿಂದ ಕೂತಾನ್ರಿ, ಮುಂದೆ ಪುಟಾಣಿ ಶೇಂಗಾ ತಿನ್ನಾಕತ್ತ ನಾವು. ತಮ್ಮ ಮುಂದರ ಹಾಕೋದು ಮಾಡ, ಹಿಂದರ ಹಾಕೋದು ಮಾಡ ಅಂದೆ ಅವ್ನು. ತಾತ ನೀ ಗಿರ್ನಿ ನೋಡಿ ಏನಂದ. ಆ ಯಾವ ಗಿರ್ನಿ ತಮ್ಮ? ಹಿಟ್ಟಿನ ಗಿರ್ನಿ ನೋಡಿ ಏನ? ನೋಡಿನಿ. ಹಿಟ್ಟಿನ ಗಿರ್ನಿ ಮ್ಯಾಗ ಹಾಕಿದ ಕೂಡಲೇ ಹೆಂಗ ಹಿಟ್ಟು ಬೀಳ್ತೈತೆ ತಳಗ, ಹಂಗ ಇದು ಮ್ಯಾಲ ಹಾಕ್ತೀನಿ ತಳಗ ಹಿಟ್ಟು ಬೀಳ್ತೈತೆ ಅಂದ. ನಾ ಅಂದೆ, ಯಾಕೋ ಹಿಟ್ಟು ದಪ್ಪ ಬೀಳಾಕತೈತಿ, ಹೊಳಿ ಸಾಕು ಅಂದೆ. ಕಿತ್ಕೊಂಡು ಚರ್ಗಿ ತಗೊಂಡು ಓಡೇ ಹೋಗಿಬಿಟ್ಟು. ಹೌದ, ಸ್ವಚ್ಛ. ಇನ್ನು ಎರಡು ದಿವಸ ತಾಯಂದ್ರೆ ರೋಡ್ ಸ್ವಚ್ಛ ಇರಬೇಕು. ಅಗದಿ ನೀವೆಲ್ಲ ನಾಳೆ ಚೆನ್ನಾಗಿ ಮಹಾತ್ಮರು ಬರ್ತಾರ. ಸಂಜೆ ಮುಂದೆ ಚಳಿನೀರು ಹೊಡೆದು ಒಂದಿಟ್ಟು ಆ ದಂಡಿ ಈ ದಂಡಿ ರಂಗೋಲಿ ಹಾಕಿಬಿಟ್ರೆ ಶಿವರಾತ್ರಿ ಪುರಾಣ ಕೇಳಿದಕ್ಕೆ ಸತ್ಯಕ್ಕದ ನಿಮ್ಮ ಮಲ್ಲಿಕಾರ್ಜುನ ನಿಮ್ಗೆ ಮೆಚ್ಚಿ ಆಶೀರ್ವಾದ ಮಾಡ್ತಾರ. ನೋಡ್ಬೇಕಲ್ಲಿರ್ತಕ್ಕಂಥ ಆ ಮುಸಲ್ಮಾನ ಧರ್ಮದ ಅಪ್ಪವ್ರ ಹತ್ರಕ್ಕೆ ಬಂದ, ನಿಮ್ಮಲ್ಲಿ ಶಕ್ತಿ ಇಲ್ರಿ ಅಪ್ಪವ್ರ ನಾವು. ನಾವು ನೌಲ್ಗರಿ ಬಡ್ದೇವಿ, ದರ್ಗಾಕ್ ಹೋದೇವಿ, ಅಜೋಡ್ ಗುಮ್ಮಟಕ್ಕೆ ಹೋದೇವಿ, ಎಲ್ಲಿ ಕಡಿಮೆ ಆಗ್ಲಿಲ್ಲ. ನಿಮ್ಮಿಂದ ಕಡಿಮೆ ಆಕೈತೆ, ನಿಮ್ಮಿಂದ ಕಡಿಮೆ ಆಗ್ಲಿಲ್ಲ ಅಂದ ಕೂಡಲೇ ಯಾಕೋ ನಾ ಕೊಟ್ಟು ರುದ್ರಾಕ್ಷಿ ಕಟ್ಕೊಂಡ ಅನ್ನಕ್ಕೆ ನನಗೆ ಗೊತ್ತಿಲ್ಲಪ್ಪ, ಕರ್ಕೊಂಬಾ. ಕರ್ಕೊಂಬಂದು ಕೊಳ್ಳಾಗ ರುದ್ರಾಕ್ಷಿನೇ ಇಲ್ಲ. ಯಾಕ ತಂಗಿ ಕಟ್ಕೊಳ್ಳಿಲ್ಲ ಯಾಕ? ನಮ್ಮವು ಜಾತಿ ಅಡ್ಡ ತಂದಿತ್ತಪ್ಪ, ಕಟ್ಕೊಂಡಿಲ್ಲ, ಮನ್ಯಾಗ ಓದಿಟ್ಟಿನಿ, ಒಳಗೆ ಹೋಗ್ಯದ, ಒಳಗೆ ಬರೋದು ಬಿಟ್ಟದ, ಹೊರಗೆ ತಿರುವಾಡಕತ್ತಿದ ಅಂದಾಗ ಶರಣ ಬಸಪ್ಪನವ್ರು ಎಂಥ ಮಾತಾದ, ಏ ಮಗಳೇ, ನಿನಗ ಬದುಕುವುದು ಮುಖ್ಯ ಏನು ಜಾತಿ ಮುಖ್ಯ? ಜಾತಿ ಮುಖ್ಯ ಅಂದ್ರೆ ಇನ್ನು ಮೂರು ದಿವಸದಾಗ ಸಾಯ್ತಿ, ನೀ ಬದುಕೋದು ಮುಖ್ಯ ಅಂದ್ರೆ ಇನ್ನೂ ಮೂವತ್ತು ವರ್ಷ ಬದುಕ್ತಿ. ನಿನಗೆ ಯಾವುದು ಆಯ್ಕೆ ನೀನ ಮಾಡ್ಕೋಬೇಕಂದಾಗಪ್ಪ ನನಗೆ ಜಾತಿ ಮುಖ್ಯ ಅಲ್ಲ, ಬದುಕೋದು ಮುಖ್ಯ ತಿಳ್ಕೊಂಡು ಮನೆಗೆ ಹೋಗ್ತಾಳ, ರುದ್ರಾಕ್ಷಿ ತರ್ತಾಳ, ಆ ದಾರ ಗೋ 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 ಶರಣ ಬಸಪ್ಪನ ಕೈಯಾಗ ಕೊಡ್ತಾಳ. ಅದನ್ನ ಹಿಂಗೇನ ಕಟ್ಟಿ ಮೂರು ಗಂಟೆ ಹಾಕೋದ್ರಾಗ ಹುಣಸಿ ಗಿಡದಾನ ಬ್ರಹ್ಮ ರಾಕ್ಷಸ ಬಂದು ಶರಣ ಬಸಪ್ಪನ ಪಾದ ಜಗ್ಗಾಕತ್ತದ. ಶರಣ ಬಸಪ್ಪನ ಪಾದ ಜಗ್ಗು ಹೊತ್ನ್ಯಾಗ ಅದ ರುದ್ರಾಕ್ಷಿ ತಕ್ಕೊಂಡು ನೀರು ತಕ್ಕೊಂಡು ದುಬ್ಬದಾಗ ಹೊಡಿತಾರ, ಅದು ರಾಕ್ಷಸ ಹೋಗಿ ಮನುಷ್ಯನಾಗಿ ಕುಂತ ಬಿಡ್ತದ ತಾಯಿ ಅಂದ್ರೆ ಮನುಷ್ಯನಾಗಿ ಕೂಡ್ತದೆ. ಅವಾಗ ಶರಣ ಬಸಪ್ಪನವ್ರು ಕೇಳ್ತಾರ, ಯಾಕೋ ಹಿಂಗ್ಯಾಕ ರಾಕ್ಷಸ ಆಗಿ ಆ ತಾಯಿಗೆ ಯಾಕೆ ನೀ ತ್ರಾಸು ಕೊಟ್ಟಿ, ಹಿಂಗ್ಯಾಕೆ ನೀ ಮಾಡಿದಂದಾಗ ಹೇಳ್ತಾರ ನೋಡ್ರಿ, ಐವತ್ತು ವರ್ಷದ ಹಿಂದೆ ಶ್ರೀಶೈಲಕ್ಕೊಬ್ಬ ಬಂದಿದ್ದ ಬಿಜಾಪುರದ ಒಬ್ಬ ಶರಣ, ಆತ ಬಂದು ಪಾತಾಳ ಗಂಗೆ ಜಳಕ ಮಾಡಿ ರುದ್ರಾಕ್ಷಿಯನ್ನು ಜಪ ಮಾಡ್ತಾ ಇದ್ದ, ನೂರ ಎಂಟು ರುದ್ರಾಕ್ಷಿಯನ್ನು ಜಪ ಮಾಡ್ತಿದ್ದ. ನಾ ಬೇಡ ಜಾತಿ ಅವ, ಅವಾಗ ನೀರುಗ್ಗಿ ಅಪಮಾನ ಮಾಡ್ತಿದ್ದೆ, ಜಪ ಕೆಡಿಸ್ತಿದ್ದೆ, ಜಪ ನಾ ಕೆಡಿಸ್ತಿದ್ದೆ, ಜಪ ನಾ ಕೆಡಿಸ್. ಅದಕ್ಕೆ ತಾಯಿಂದ್ರ ಮನ್ಯಾಗ ಜಗಲಿ ಪೂಜೆ ಮಾಡುವಾಗ ಟೇಸ್ಟ್ ಮಾಡಬಾರ್ದು, ಗಂಡ ಹೆಂಡತಿ ಮಾತಾಡಬಾರ್ದು, ಪೂಜೆ ಪೂಜೆನೆ, ಗಂಡ ಹೆಂಡತಿ ಗಂಡ ಹೆಂಡತಿನೇ. ಆ ಹೊತ್ನ್ಯಾಗ ಹುಡುಗಾಟ ಆಡ್ಬಾರ್ದು, ಅದು ದೊಡ್ಡ ಶಾಪ್. ಅವಾಗ ಅಲ್ಲಿ ಹೇಳ್ತಾನವ, ಈ ಬಿಜಾಪುರದ ಒಬ್ಬ ಯೋಗಿ ಹೇಳ್ತಾನತ್ತಪ್ಪ, ಎಪ್ಪತ್ತು ವರ್ಷ ಜಪ ಮಾಡಿ ತಂದೆ, ಇನ್ನೊಂದು ವರ್ಷ ಬಂದಿನ ನಾನು, ಅದಕ್ಕೆ ಕಸಿ ಬೇಡ ಒಗಿ ಬೇಡ ಅಂದ ಕೂಡಲೇ ಖಡ್ಗದಿಂದ ಕಸದು ಅದನ್ನ ನೀರಾಗ ಒಗೆದು ಬಿಡ್ತಾನ. ಅವಾಗ ಶಾಪ್ ಕೊಡ್ತಾನತ್ ನೋಡಿ ಬಿಜಾಪುರದ ಒಬ್ಬ ಯೋಗಿ. ಎಪ್ಪತ್ತು ವರ್ಷ ಇದನ್ನ ರುದ್ರಾಕ್ಷಿ ಜಪ ಮಾಡಿದ್ದನ್ನ ಕಸದ ಪಾತಾಳ ಗಂಗ್ಯಾಗ ಒಗದಿ ಅಂದ್ರ ಮಗನೇ, ಇಪ್ಪತ್ತು ವರ್ಷ ನೀ ರಾಕ್ಷಸ ಆಗಿ ತಿರುಗಂತ ಶಾಪ ಕೊಟ್ಟ. ಇದ್ರ ಉದ್ಧಾರ ಯಾವಾಗ ಅಂತ ತಪ್ಪಿನರುವಾಗಿ ಕೇಳಿದೆ. ಅವಾಗ ಹೇಳಿದ, ಇಪ್ಪತ್ತು ವರ್ಷದ ನಂತರ ಸಗರ ನಾಡಿನೊಳಗೊಬ್ಬ ಸಂತ ಶರಣ ಬಸಪ್ಪ ಬರ್ತಾನ, ಒಬ್ಬ ಇಸ್ಲಾಂ ಧರ್ಮದ ಹೆಣ್ಣುಮಗಳ ಹೊಟ್ಟೆಯಲ್ಲಿ ನೀವು ಹೋಗು, ಅವಾಗ ಅಲ್ಲಿ ಬರ್ತಾನ, ಅವನ ರುದ್ರಾಕ್ಷಿ ತಪಸ್ಸಿನಿಂದ ನೀ ಮನುಷ್ಯ ಜನ್ಮ ಆಗತಿ ಅಂತ ಹೇಳಿದ್ದ. ನಿನ್ನಿಂದ ಮತ್ತೆ ನಾ ಮನುಷ್ಯನಾದ್ನಪ್ಪ, ಇವತ್ತ ಜನ್ಮ ಉದ್ಧಾರ ಆಯಿತು ಅಂದಾನಂದ್ರೆ ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೆ ತಾಯಂದ್ರೆ, ಎಷ್ಟು ಹೇಳಿದ್ರೆ ಕಡಿಮೆನೆ ಶರಣರದು. ಇವಾಗ ಸಮಯ ಒಂಬತ್ತಾಗಲಿಕ್ಕೆ ಬಂದದ. ಇನ್ನು ನಮ್ಮ ಮಾಂತೇಶ್ ಅವರು ಕೂಡ ಸವಾಲದಲ್ಲಿ ಭಾಗಿಯಾಗ್ತಾರೆ. ನೀವೆಲ್ಲ ಯಾರ್ಯಾರು ಬೇಕಾದವ್ರು, ನಾನು ಧಾರವಾಡದೊಳಗೆ ಸುಮಾರು ಮುನ್ನೂರು ಎಕರೆ ಜಮೀನ ಎಂಬತ್ತೈದು ಸಾವಿರ ರೂಪಾಯಿಗೆ ತೊಟ್ಲು ಹೋಯ್ತು. ಮಕ್ಕಳು ಆಗೋದಿಲ್ಲ ತಿಳ್ಕೊಂಡು ದವಾಖಾನೆಯವ್ರು ಸಹಿತ ರಿಪೋರ್ಟ್ ಕೊಟ್ಟಿದ್ರು, ತಂದು ತೋರ್ಸಿದ್ರು. ಕಲ್ಲೊಳಗೆ ಬಿತ್ತಿದಂಥ ಕಾಳ ಬೆಳಿತನ ಶರಣ ಬಸಪ್ಪ. ಇವತ್ತು ಮ್ಯಾಳೆ ಮ್ಯಾಗೊಂದು ಕಾಯಿಗೊಂದು ಬೀಜ ಬಿಟ್ರೆ ಮ್ಯಾಳೆ ಮ್ಯಾಗ ಗಿಡ ಏಳ್ತದೆ. ಕಾಗಿಗಿಂತ ಕನಿಷ್ಠ ಅಲ್ಲ ಶರಣರ ವಾಣಿ. ಅದಕ್ಕೆ ನೀ ಸವಾಲ್ದೊಳಗೆ ಎಂ ತಗೋ ಎಂಬತ್ತೈದು ಸಾವಿರ ರೂಪಾಯಿ ತಗೊಂಡ ವರ್ಷದಾಗ ಎರಡು ಅವಳಿ ಜವಳಿ ಗಂಡು ಮಕ್ಕಳು ಹುಟ್ಟ್ಯಾವ ತಾಯಿ ಅಂದ್ರೆ ಈಗ ಬೇಕಾದ್ರೆ ನಾನು ವಾಟ್ಸಪ್ನಾಗ ಐತೆ ನಿಮ್ಗೆ ಬಿಡ್ತೀನಿ, ಎಲ್ಲ ವಾಟ್ಸಪ್ನಾಗ ಬಿಟ್ಟಾರ. ಶರಣ ಬಸಪ್ಪನವರ ಲೀಲೆ ಬಹಳ ದೊಡ್ಡದ ತಾಯಂದ್ರೆ. ನಿಮ್ಮೆಲ್ಲರ ಹತ್ರ ಮೊಬೈಲ್ ಅದಾವ, ಮೊಬೈಲ್ ಅದಾವ. ನಮ್ಮ ಹೆಸರು ಶಿವಲಿಂಗಯ್ಯ ಶರಣರು ಮಸೂತಿ ಅಂತ ಹೊಡೆದು ಬಿಟ್ರೆ ನಿಮ್ಮ ಮೊಸರು ಕಲ್ಲಿನ ಮರಡಿ ಮಲ್ಲಿಕಾರ್ಜುನ ಯೂಟ್ಯೂಬ್ ಎಲ್ಲ ನಿಮ್ಮಲ್ಲೇ ಬರ್ತಾವ. ಬಹಳ ಮಂದಿ ಲೈಕ್ ಆಗ್ಯಾರ. ಮೊದಲ ಬರೇ ಇಟ್ಟ ಇಟ್ಕೊಂಡಿದ್ವಿ ನಾವು, ಮಸೂತಿ ಶರಣರಂತ ಇಟ್ಕೊಂಡಿದ್ದೆ, ಮಸೂತಿ ಶರಣರ ತಾಟ ಇಟ್ಕೊಂಡಿದ್ದೆ. ಅದು ಮುಂದೆ ಇದನ್ನ ಯಾಕೆ ಬದಲು ಮಾಡಿದ್ದೆ ಅಂದ್ರೆ, ಆ ಹಿಂಗ ಸಭಾದಾಗ ಹೇಳಿದ್ನಿ, ಮಸೂತಿ ಶರಣರತ್ತು ಹೊಡಿರಿ ನನ್ನ ಯೂಟ್ಯೂಬ್ದಾಗ ಎಲ್ಲ ಪ್ರವಚನ ಬರ್ತಾವ ಅಂದ ಕೂಡಲೇ ಆ ಹೆಣ್ಮಗಳು ಏನ್ ಮಾಡ್ಯಾಳ್ರಿ, ಮಸೂತಿ ಶರಣರತ್ತು ಹೊಡೆದಲ್ರಿ, ಮಸೂತಿ ಮುಲ್ಲಾ ಅಂತ ಹೊಡೆದಾಳಕಿ. ಅಲ್ಲ ಇವನು ಬರವಲ್ಲ ಅಲ್ಲ ಮುತ್ತೆ ಅನ್ಲಕ್ಕಿ ಏನ್ ಹೊಡೆದಾಳ ನೋಡ್ತೀರಿ ಮಸೂತಿ ಮುಲ್ಲಾ. ಅವತ್ತ ಚೇಂಜ್ ಮಾಡಿಬಿಟ್ಟ ಶಿವಲಿಂಗಯ್ಯ ಶರಣರು ಮಸೂತ್. ನಮ್ಮೂರ ಮಸೂತಿವ ನಮಾಜ್ ಮಾಡೋದಲ್ಲ. ಹತ್ತು ಸಾವಿರ ಜನಸಂಖ್ಯೆ ಐತಿ. ಎಲ್ಲ ಕಾಲೇಜ ಎಲ್ಲ ಬ್ಯಾಂಕ್ ಎಲ್ಲ ನಮ್ಮ ಊರಾಗದವು. ಯಾಕೆ ಮುಸುಡಿ ಹಿಂದೊಬ್ಬ ಮುಸುಡಿ ಚೌಡಯ್ಯ ಅನ್ನುವಂತವ ಆ ಹನ್ನೆರಡನೇ ಶತಮಾನದಾಗ ಲೀಲೆ ತೋರಿದ ಕಲ್ಯಾಣದೊಳಗ. ನಿಮ್ಮ ಊರಾಗ ಹೆಂಗ ಮುಕ್ತಾಯಕ್ಕ ಶಿವಭಕ್ತ ಗಂಡ ಹೆಂಡತಿ ಲಕ್ಕುಂಡಿಯಿಂದ ಇಲ್ಲಿಗೆ ಕೊಟ್ಟಿರ್ತಾರೆ. ಅನ್ನ ಲಗ್ನ ಮಾಡಿರ್ತಾನೆ, ಮೂರು ಕುರು ಹೇಳಿರ್ತಾಳೆ. ಮೂರು ಕುರು ಏನ್ ಹೇಳ್ತಾನ್ರಿ? ಈಗೆಲ್ಲ ನೋಡ, ಆಗ ಪತ್ರನೇ ಇದ್ದಿಲ್ಲ ಹನ್ನೆರಡನೇ ಶತಮಾನದೊಳಗೆ. ಈಗೆಲ್ಲ ಪೋಣ ಪ್ಯಾಣ ವ್ಯಾಣ ಬಂದವು. ಲಕ್ಕುಂಡಿಯಿಂದ ಉಡಕ್ಕಿ ಹಾಕೊಂಡು ಅಳ್ಕೋತ ನಿಮ್ಮ ಊರಿಗೆ, ಮೊದಲು ಇದು ಏನೋ ಮಸಳಿ ಕಲ್ಲಿತ್ತಂತ ಬರೀತಾರೆ. ಬರುವ ಹೊತ್ನ್ಯಾಗ ಅಣ್ಣ ನೀ ಅದಿಯೋ ಇಲ್ಲ ಅನ್ನೋದು ಗುರುತು ಹೆಂಗಾಕೈತೆ ಅಂದ ಕೂಡಲೇ, ತಂಗಿ ನಾನು ಹೋದ ದಿವಸ ನಿನ್ನ ತುರುಬ ಬಿಚ್ಚಿ ಕೂದಲ ತೆಳಗ ಬೀಳ್ತಾವು, ನಾನು ಸತ್ತ ದಿವಸ ನೋಡಬೇಕು ಉಟ್ಟಂತ ಸೀರೆಯ ನಿಲಿಗೆ ಕಳೀತದೆ, ನಾನು ಹೋದ ದಿವಸ ನಿನಗೇನಪ್ಪ ಅಂದ್ರೆ ಮೊಸರು ಕಡಿಗೆ ಹೊತ್ತಿರ್ತೀಯಲ್ಲ, ಆ ಮೊಸರ ಅದು ಕಲ್ಲಾಗ್ತದೆ, ಈ ಮೂರು ಕುರುವಿನೊಳಗೆ ನಾ ಇರುವುದಿಲ್ಲ ಅಂದಾಗ ಆತನ ಆ ಹೆಣ್ಮಗಳ ಗಂಡ ಶಿವಭಕ್ತ. ಯಾರ ಗಂಡ್ರಿ? ಮುಕ್ತಾಯಕ್ಕನ ಗಂಡನ ಹೆಸರ ಮೊಸರು ಕಲ್ಲಿನೊಳಗ ಶಿವಭಕ್ತ. ಅವ ಆಕಳ ಕಾಯವ, ಬಹಳ ಸಭ್ಯ ಮನುಷ್ಯ. ಆಕಳ ಕಾಯವ, ದಾಸೋಗ ಮಾಡವ, ಉಣಸಾವ, ತಿನ್ಸಾವ, ಇಷ್ಟೆಲ್ಲ ಮಾಡವ. ಇವತ್ತು ನಮ್ಮ ಗವಾಯಿಗಳು ಶರಣು ಕುಂಬಾರ ಅವ್ರ ಮೇಲೆ ಹೋಗಿ ನೋಡಿ ಬಂದಾರ. ನಮಗೂ ಬಾ ಅಂದ್ರು, ವ್ಯಾಡಪ್ಪ ಮ್ಯಾಗಿಂದ ಉಳ್ಕೋತ ಬಿದ್ರ ಗತಿ ನಮಗದು ಚೌಟನಿಗೆ ಇದೆ ಇಲ್ಲ ನೋಡ್ಬೇಕು. ಅವಾಗ ಗುರುತನ್ನ ಗುರುತು ಹೇಳಿದ್ನಲ್ರಿ, ಮೂರು ಗುರುತು ಆಗ್ತವೆ. ಕಟ್ಟಿದ ತುರುಬು ಬಿಸ್ತದೆ, ಉಟ್ಟಂತ ನಿಲಿಗೆ ಬಿಸ್ತದೆ, ಮೊಸರು ಕಲ್ಲ, ಮೊಸರು ಹೋಗಿ ಅದ ಕಲ್ಲಕ್ಕದ. ಮುಂದ ಅಣ್ಣ ಹೋಗ್ಯಾಣಂತ ಓಡ್ಕೋತ ಹೋಗ್ತಾಳ್ರಿ. ಎಲ್ಲಿ? ಗದಗ ಜಿಲ್ಲಾ ಲಕ್ಕುಂಡಿ, ಇಲ್ಲಿಗೆ ಅಲ್ಲಿಗೆ ಬಹಳ ದೂರದ, ಆದ್ರೂ ಕೂಡ ಅಲ್ಲಿ ಹೋಗ್ತಾಳೆ. ಅಣ್ಣನ ತೊಡಿನ ತೊಡಿ ಮ್ಯಾಗ ಹೆಡಕ್ ಹಾಕೊಂಡು ಅಳ್ತಿರ್ತಾಳೆ, ಅಣ್ಣ ಅಣ್ಣ ಅನ್ನುವಂತಹದ್ದನ್ನ, ಅಣ್ಣ ಅಣ್ಣ ಅನ್ನುವಂತಹದ್ದನ್ನ. ಯಾಕಂದ್ರೆ ಅಣ್ಣ ತಂಗಿಯ ಒಂದು ಅನುಬಂಧ ಬಹಳ ಬಂದು ಬಂದು ಬಹಳ ವಿಶೇಷವಾಗಿರ್ತಕ್ಕಂಥ ಅಣ್ಣ ತಂಗಿಯಲ್ಲಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ. ಯಾಕಂದ್ರೆ ಅದೇ ಆ ಅಣ್ಣ ತಂಗಿಯ ಒಂದು ಲೀಲೆಯನ್ನು ನಾವು ಹೇಳಿದಾಗ, ಈ ಮುಕ್ತಾಯಕ್ಕ ಅಜ್ಜಗಣ್ಣನ ಒಂದು ಲೀಲೆ ಹೇಳಿದಾಗ, ನಮ್ಮ ಹತ್ರ ಒಂದು ಕ್ವಾಲಾರ ಅಂತ ಐತೆವ, ಇದು ಮುಳುಗಡೆ ಐತಿ, ಮನಿ ಕೆತ್ತಂದ್ರೆ ಕೆತ್ತಿದ್ದಿಲ್ಲ. ನೋಡ್ಬೇಕ, ತಾಯಿ ತಂದೆ ಆ ಮುಳುಗಡೆ ಸಾಯ್ತಾರೆ, ಅಣ್ಣನೇ ನಿಂತು ಮನೆ ಮನೆ ಲಗ್ನ ಮಾಡ್ತಾನೆ, ಒಂದು ಗಂಡು ಹುಡ್ತದೆ. ಗಂಡು ಹುಟ್ಟಿದಾಗ ಮುಂದೆ ಅಣ್ಣ ಹುಟ್ಟಿದ ಕುಣಿ ನೋಡಾಕ ಮತ್ತೆ ಮಗನ ಕರ್ಕೊಂಡ್ ಬರ್ತೀನಿ, ಒಂದು ತೊಲಿ ಚೈನಾ ಮಾಡಿಸ್ಬೇಕು ನೋಡ್ ನನ್ನ ಮಗನಿಗೆ ಅಂದಾಗ, ಪಾಪ ಬಡವ್ರಿ, ಕೂಲಿ ಮಾಡವ ಕೂಲಿ ಮಾಡವ ಈಗ ಲಕ್ಷ ರೂಪಾಯಿ ತೊಲಿ ಆಗೈತಿ, ಈಗ ಅಲ್ಲೇ ಆಗ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಇದ್ದಾಗ ಆಯ್ತ ತಿಳ್ಕೊಂಡು ಹೊಳಿ ದಂಡಿಗೆ ಮನಿ ಕಟ್ಟ್ಯಾನ್ರಿ ಪಾಪ. ಅದನ್ನ ಎಲ್ಲಿ ಇಟ್ಟಾನ್ರಿ? ಟ್ರಿಜರ್ ಇಲ್ಲ, ಏನೂ ಇಲ್ಲ. ಅಡಕಲ್ ಗಡಿಗೆ ತಿಳ್ಕೊಂಡು ಕುಂಬಾರ ಮನ್ಯಾಗ ಗಡಿಗೆ, ಗಡಿಗೆ ಮೇಲೆ ಗಡಿಗೆ, ಹನ್ನೊಂದು ಗಡಿಗೆ ಅಡಕಲ್ ಗಡಿಗೆ ತಳದಾಗ ಇಟ್ಟಾನ. ತಳದಾಗ ಇಟ್ಟಾಡ್ರಿ. ಅವ್ರು ಪೊಲೀಸರು ಹೇಳಾರ, ಮಹಾಪೂರ್ ಬರಾಕತ್ತೈತ್ರಪ್ಪ, ನೀವು ಮನಿ ಬಿಡ್ಬೇಕು. ಅಲ್ಲೇನು ಬರ್ತೈತೆ ತಿಳ್ಕೊಂಡು ಇವು ಎರಡು ಅಣ್ಣ ತಂಗಿ ಅಲ್ಲೇ ಉಳ್ಕೊಂಡ್ಬಿಟ್ಟವ್. ಅಣ್ಣ ತಂಗಿ ಉಳ್ಕೊಂಡವ್ರಿ. ರಾತ್ರಿ ನೋಡಿ ಮಹಾಪೂರ್ ಬಂದ ತಲಬಾಗಲು ಮುಚ್ಚಿ ಬಿಟ್ಟೈತಿ. ತಂಗಿ ಕಡ್ಯಾಕ ಮಾಡ್ಯಾನ, ಮಗನ ತಂಗಿ ಮಗನ ಕಡೆಯಕ್ ಮಾಡ್ಯಾನ. ಹೊರಗೆ ಬಂದೇವ ತಿಳ್ಕೊಳ್ಳಿಲ್ಲ. ಎಣ್ಣ ನನ್ನ ಮಗನಿಗೆ ಬಂಗಾರ ತಂದಿದ್ದೆಲ್ಲ ಎಲ್ಲಿ ಐತಿ ಅಂತ ಕೇಳ್ಯಾಳ. ಹೌದಲ್ಲ ಅಂತ ತಿಳ್ಕೊಂಡು ನೀರಾಗ ಈಸಿ ಒಳಗ್ ಹೋಗ್ಯಾನ್ರಿ. ಒಳಗ್ ಹೋಗ್ಯಾನ, ಗಡಿಗೆ ಒಟ್ಟು ಹೊಳ್ಸ್ಯಾನ, ಅಡಕಲ್ ಗಡಿಗ್ಯಾನ ಬಂಗಾರ ತಕ್ಕೊಂಡಾನ. ಹೊರಗೆ ಬರೋ ಹೊತ್ನ್ಯಾಗ ಬಾಗಲ್ದಾಗ ಅರ್ಧ ದೇಹ ಹೊರಗ, ಅರ್ಧ ದೇಹ ಹೊರಗ, ಚೌನಿ ಕುಸಿದು ಬಿದ್ದು ಅಲ್ಲೇ ಕಲಾಸಾಗಿ ಹೋಗಿಬಿಟ್ಟ. ಅಣ್ಣನ ಅಣ್ಣನ ಒಂದು ಪರಿತಾಪ ಎಷ್ಟು ಹೇಳಿದ್ರು ಕಡಿಮೆ. ನೀರಿಳದಾಗ ನೋಡ್ತಾರೆ, ಕೈಯಾಗ ಬಂಗಾರ ಐತಿ, ನಾಲಿಗೆ ಅರ್ನಾಲಿಗೆ ಕಚ್ಚಿ ಸತ್ತು ಹೋಗಿದ್ದ. ಅಷ್ಟೊಂದು ಅಣ್ಣ ತಂಗಿ ಅನುಬಂಧ ಸಂಬಂಧ. ಅವಾಗ ಅಳು ಹೊತ್ನ್ಯಾಗ ಅಲ್ಲಮ ಪ್ರಭು ಬರ್ತಾನ. ಅಲ್ಲಮ ಪ್ರಭು ಬಳ್ಳೆಗಾವಿಯಿಂದ ಬರ್ತಾನ. ಈ ಮುಕ್ತಾಯಕ್ಕನ ನೋಡ್ತಾನ, ಸಮಾಧಾನ ಮಾಡ್ತಾನ. ನಿನ್ನ ಅಣ್ಣ ತಮ್ ತಂದೆಯಾಗಿ ತಾಯಿಯಾಗಿ ಮೊಸರು ಕಲ್ಲಿನ ಹೆಸರನ್ನು ನೀ ತಂದೆ ತಂಗಿ, ಇನ್ನ ಆ ಮೊಸರು ಕಲ್ಲಿನ ಹೆಸರನ್ನು ಉಳಿತದ, ನೀ ಕಲ್ಯಾಣಕ್ಕೆ ಬಾ ಅಂತ ತಿಳ್ಕೊಂಡ ಅಲ್ಲಮ ಪ್ರಭು ಏನ್ ಮಾಡ್ತಾನ್ರಿ? ಅಲ್ಲಮ ಪ್ರಭು ಮುಕ್ತಾಯಕ್ಕನ ಕರ್ಕೊಂಡು ಹೋಗಿ ಕಲ್ಯಾಣದಲ್ಲಿ ದಾಸೋಹ ಮಾಡ್ಲಿಕ್ಕೆ ಬಸವಾದಿ ಶಿವಶರಣ ದರ್ಶನ ಮಾಡ್ಕೋತಾರ. ಆವತ್ತಿನಿಂದ ಬಸವಾದಿ ಶರಣರ ಇರುವವರೆಗೆ ಅಷ್ಟೇ ಅಲ್ತಾ ಇದ್ರೆ ಸೂರ್ಯ ಚಂದ್ರಾದಿ ಇರುವ ತನಕ ಆ ನಿಮ್ಮ ಊರ ಮುಕ್ತಾಯಕ್ಕನ ಮೊಸರು ಕಲ್ಲಂತ ಹೆಸರು ಉಳಿತದ. ಇತಿಹಾಸದೊಳಗೆ ಇದು ಬೆಳೆದ ತಾಯಂದ್ರೆ. ಅಂಥ ಊರೊಳಗೆ ನೀವೆಲ್ಲ ಜನಿಸಿರಲ್ಲ, ನೀವೆಲ್ಲ ಪುಣ್ಯವಂತರು. ಇನ್ನೂ ಇದು ಬಹಳ ಬೆಳೀತದ, ಸುಕ್ಷೇತ್ರ ಆಗ್ತದೆ. ಅದಕ್ಕೆ ನಾ ಸಿದ್ದಯ್ಯ ಮುತ್ತಾಗಿ ಹೇಳಿದೆ, ಇದು ಹನ್ನೊಂದನೇ ವರ್ಷದ ಪುರಾಣ, ಮುಂದಿನ ವರ್ಷ ಹನ್ನೆರಡನೇ ವರ್ಷದ ಪುರಾಣ. ದ್ವಾದಶಿ ಕಾರ್ಯಕ್ರಮ ನೀವು ಮಾಡಬೇಕು. ಒಂದು ವಿಶೇಷ ಕಾರ್ಯಕ್ರಮ ನೀವು ಇಟ್ಕೋತ ಹೋಗಿಬಿಟ್ರೆ ಇದನ್ನು ಬೆಳೆಸ್ಬೇಕಲ್ರಿ. ಅಷ್ಟೊತ್ತಿಗೆ ಒಂದಿಟ್ಟು ದಾರಿ ಮಾಡೋರು ಯಾರ ಸಿಕ್ಕೇ ಸಿಗ್ತಾರೆ. ನೀವೆಲ್ಲ ಮುಜರಾಯಿ ಇಲಾಖೆಯಿಂದ ಆಗಲಿ ಸರ್ಕಾರದಿಂದ ಸಹಾಯ ತಗೊಂಡು ಇದನ್ನೆಲ್ಲ ನೋಡಿ ದಾರಿ ಮಾಡಿ ಕಾರ್ ಗಾಡಿ ಮ್ಯಾಗ ಬರಂಗ ಮಾಡಿ ಬಿಟ್ರೆ ಅಂದ್ರೆ ಇದೊಂದು ದೊಡ್ಡ ಕ್ಷೇತ್ರ. ನೀವೇನು ಶ್ರೀಶೈಲಕ್ಕೆ ಹೋಗೋದು ಅವಶ್ಯ ಇಲ್ಲ. ಎರಡನೇ ಶ್ರೀಶೈಲ ಈ ಮಸರಕಲ್ಲ ಗ್ರಾಮವೇ ಆಗಿ ಹೋಗ್ತದ. ಎಲ್ಲಾ ಜನ ಬಂದು ಇಲ್ಲಿ ಹೋಗೋರು ಇಲ್ಲಿ ಬಂದು ಹೋಗುವಂಗ ನೀವೆಲ್ಲ ರೆಡಿ ಮಾಡ್ತೀರಿ ತಾಯಂದ್ರೆ. ಇನ್ನ ಈಗಾಗಲೇ ಒಂಬತ್ತಾಗ ಕತ್ಯದ ಆಯ್ತು. ಇನ್ನು ಸವಾಲ ಎಲ್ಲರೂ ಕೂಡ ನೀವು ಭಕ್ತಿಯಿಂದ ಎಷ್ಟು ಸಾಧ್ಯದ ಅಷ್ಟು ತಕ್ಕೊಂಡು ಅದರೊಳಗೆ ಪಾಲ್ಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ, ಆ ಮುಗಿದ ಮೇಲೆ ಇನ್ನೊಂದು ಹತ್ತಿಪ್ಪತ್ತು ರುದ್ರಾಕ್ಷ ನಿಮ್ಮ ಮಕ್ಕಳಿಗೆ ನೀವು ತಗೊಳಕತ್ರಿ. ಎಲ್ಲಿವರೆಗೆ ಶಾಂತಿಯಿಂದ ಕುಳಿತು ಕೇಳಿದಕ್ಕಾಗಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಸಲ್ಲಿಸಿ ಹನ್ನೆರಡು ಮಾತು ಮುಗಿಸ್ತು. ಮಲ್ಲಿಕಾರ್ಜುನ ಮಹಾರಾಜ್ ಕಿ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ.